ನಾಚಿಕೆ ಅವ್ರಿಗೆ ಆಗ್ಬೇಕು, ನಮ್ಗಲ್ಲ ಆಗಲ್ಲ. ಅಲ್ಲಯ್ಯ, ನಾಲ್ಕು ಕೋಟಿ ವಾಪಸ್ ಕಳ್ಸಿಬಿಟ್ರಲ್ಲಪ್ಪ.
ನಾಲ್ಕೂವರೆ ವರ್ಷ ಆಗೈತೆ.
ಈಗ ದೇವರಾಜ್
ಯಾಕಿಲ್ಲ ಸಾಲದಲ್ಲಿ?
ಅಲ್ಲ ಏನಪ್ಪ ನೀವು?
ಹೋಗ್ತಾ ಇದ್ದೀರಾ?
ಏ,
ಏನು ಕೊಟ್ಟಿಲ್ಲ ನಮ್ಮ ತಾಲೂಕಿಗೆ. ಅದೇನ್ರಿ ನೀವು ಹೆಂಗ್ ಕೊಡ್ತಾರೆ?
ಯಾವ್ದು?
ಸುಮ್ಮನೆ ನೀವೇನು
ಓ
ಹಾ, ನಗರಸಭೆ ಮಾತಾಡ್ರಿ ನೀವು.
ಸರ್, ಇಪ್ಪತ್ತೊಂದನೇ ಬಜೆಟ್ ನೀವು ಚೆನ್ನಾಗಿ ಮಾಡ್ಕೊಂಡ್ರೆ ಅಂತ ಕೊಡ್ರೆ ಮಾಡ್ಲಿ ಅಂತ ನಂಗೂ ಬರ್ತದೆ. ಸರಿಯಾಗಿ ಮಾತಾಡಿ ನೀವು, ಗೌರವವಾಗಿ ಮಾತಾಡಿ.
ಏನ್ ಮಾತಾಡಿ?
ನಾನು ಅಣ್ಣಾಗಿ ಮಾತಾಡ್ತಾ ಇದ್ದೀನಿ.
ಏನ್ ಮಾತಾಡಿ?
ಏ ಹೇಳ್ಬಿಡ.
ಏನ್ ಮಾತಾಡಿದಿನ?
ಈಗ ನಾವು ನೀವ್ ಹೇಳ್ತಿರೋದೇನೋ ಒಬ್ಬರು ಶಾಸಕರ ಬಗ್ಗೆ ಹೆಸರು ಎತ್ತಬಾರ್ದು ಅಂತ ಅಷ್ಟೇ ನಾನು ಮಾತಾಡ್ತಾ ಇರೋದು.
ಏನ್ ಮಾತಾಡಿ? ಅದೇ ನೀನ್ ಮಾತಾಡ್ತಾ
ಹೌದು, ಮಾತಾಡ್ಬಾರ್ದು. ನೀವು ಅದಂಗ್ ಮಾತಾಡ್ತೀರಿ, ಮಾತಾಡ್ರಿ ನೋಡೋಣ ನೋಡೋಣ. ಅದ್ ಹೆಂಗೋ ಮಾತಾಡ್ಬಿಡೋದು ಸರ್. ಸುಮ್ಮನೆ ಸರ್ ನೀವು. ಏನ್ ಏ ಬಾಯ್ ಕೊಯ್ ಅನ್ಕೊಂಡ್ರೆ ದಯವಿಟ್ಟು ಗೌರವ ಕೊಡಿ ನೀವು, ನಾನು ಗೌರವ ಕೊಡ್ತೀನಿ. ನೀವು ಗೌರವ ಕೊಡಿ, ನಾನು ಗೌರವ ಕೊಡ್ತೀನಿ.
ಇಲ್ಲಿ ರಾಜಕೀಯ ಮಾಡೋದಲ್ಲ, ಶೋ ಮಾಡಕ್ಕೆಲ್ಲ ಬರೋದು ನಗರಸಭಾ ಸದಸ್ಯರಾಗಿ.
ಸರ್, ನೀವು ಶೋ ಯಾರು ಮಾಡಿದಾರ? ಇಬ್ಬರವರು ಶಿಡ್ಲಘಟ್ಟ ಯಾವ ಗತಿಯಲ್ಲಿ ಐತೆ, ನಗ್ತಾರೆ ಜನ.
ಏನಾಗಿದೆ?
ನೀವೇ ಇಪ್ಪತ್ತು, ನಾವು ಮಾಡಿಲ್ಲ ಇಪ್ಪತ್ತೇಳು ಮಾಡಿರೋದು. ಮಾಡಕ್ಕಿದ್ರೆ ಶಿಡ್ಲಘಟ್ಟ ಹೇಳಿ ಸರ್.
ಏ, ಈಗ ನೀವು ಉದ್ಧಾರ ಮಾಡ್ತಾ ಇದ್ದೀರಾ.
ನೀವು ಅಷ್ಟು ಮಾತಾಡೋ ಅವಶ್ಯಕತೆ ಇಲ್ಲ.
ಸಭೆಯಲ್ಲಿ ಯಾರು ಅದರ್ಸು ಇಬ್ರು ಒಬ್ರು ಇರಬಾರ್ದು ಸಭೆ ಹಾಲ್ನಲ್ಲಿ. ಸಭೆ ನಡೆಸೋದು ಅದಕ್ಕೆ ಗಂಭೀರವಾಗಿ. ಈಗ ಇವ್ರು ಬಂದಿದ್ದಾರೆ ಏನೋ ಎಸ್ ಐ ಅವ್ರಿಗೆ ಗೌರವದಿಂದ ಕೂರ್ಸಿ ಆ ಪಿ ಸಿಗಳೆಲ್ಲ ಬರೋದು ಅದು ಸರಿ ಇಲ್ಲ.
ಈಗ ಒಂದು ಕೆಲಸ ಮಾಡಿ, ನಮ್ಮನ್ನೆಲ್ಲ ಕಳಿಸ್ಬಿಡಿ, ನಮ್ಮನ್ನೆಲ್ಲ ಕಳಿಸ್ಬಿಡಿ, ಹೋಗ್ತೀವಿ. ಅಂದಾಜಿಸಿ ಈ ಕೆಳಕಂಡ ಕಾರ್ಯವನ್ನು ಹಂಚಿಕೆ ಮಾಡಲಾಗಿದೆ. ಕಾರ್ಯದ ಹಂಚಿಕೆ: ಕಾಮಗಾರಿಗಳ ಶಾಖೆಗೆ ಆಡಳಿತ ಶಾಖೆ ಹಂಚಿಕೆ ಮೂರು ಕೋಟಿ ಐವತ್ತಾರು ಲಕ್ಷ ನಿರೀಕ್ಷೆ.
ಇಪ್ಪತ್ತಾರನೇ ಸಾಲಿನ ಅಂದಾಜು ಆಯ ವ್ಯಯದ
ಓ, ಮೈಕ್ పెట్టుకో.
ಆದಾಯ ನೂರ ಎಪ್ಪತ್ನಾಲ್ಕು ಕೋಟಿ ಮೂವತ್ತು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ. ನಿರೀಕ್ಷಿತ ಖರ್ಚು ನೂರ ಎಪ್ಪತ್ತೊಂದು ಕೋಟಿ ತೊಂಬತ್ತು ಸಾವಿರದ ಆ, ಒಂಬತ್ತು ಲಕ್ಷ ನಲವತ್ತೈದು ಸಾವಿರದ ಇನ್ನೂರು. ನಿರೀಕ್ಷಿತ ಉಳಿತಾಯ ಎರಡು ಕೋಟಿ ನಲವತ್ತು ನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು.
ಗೌರವ ತಿರ್ಗಿಸ್ಕೊಳ್ಳುವ.
ಅದಕ್ಕೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ತಾವು ಇದನ್ನ ಅನುಮೋದನೆ ಕೊಡಬೇಕು. ಯಾಕೆ ಹೇಳ್ತಾ ಇದ್ವಿ ಅಂದ್ರೆ, ಎರಡು ಮೂರು ಸರ್ತಿ ಬಜೆಟ್ ಅನುಮೋದನೆ ಮಾಡಿದ್ರು ಕೂಡ ಎಸ್ ಸಿ ಎಸ್ ಟಿಗೆ ಯಾವ್ದು ಗ್ರಾಂಟ್ ಬಂದಿಲ್ಲ. ನಾಲ್ಕೈದು ಕೋಟಿ ರೂಪಾಯಿ ಇದು ಮಾಡಿದಾಗ ಅದು ಏನು ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡಬೇಕಾಗಿತ್ತು, ಸ್ಕಾಲರ್ಶಿಪ್ ಅದೆಲ್ಲ ಅಮೃತ ಯೋಜನೆಯಲ್ಲಿ ಅದೆಲ್ಲ ವಾಪಸ್ ಆಗಿದೆ. ಇನ್ನು ಮುಂದೆ ಹಂಗೆ ಹೋದಂಗೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನುಕೂಲ ಮಾಡಿಕೊಡಿ. ಆ ಬಜೆಟ್ ಯಾವುದೇ ಕಾರಣ ಏನ್ ಮಾಡ್ತಾರ ಅದು
ಸರ್, ಖಂಡಿತವಾಗಿ ನಿಯಮಾನುಸಾರ ಯಾರು ವೆಲ್ಫೇರ್ ಆಕ್ಟಿವಿಟೀಸ್ ಏನು ಹೋಗ್ಬೇಕು ಆ ರೀತಿ ಕ್ರಮ ತಗೊಂಡಿದ್ದೀವಿ
ಮಾತಾಡಿ.
ಅವ್ರ ಅವ್ರ ಮನೆಗೆ ಹೋಗ್ಬಿಟ್ಟಿದ್ದಾರೆ, ಅವ್ರಿಗೇನು ಅನುಕೂಲ ಆಗಿಲ್ಲ
ನಡೀತಾ ಇದೆ. ಮೇಲೆ ಏನಾಗಿದೆ ಅಲ್ಲಿ ಎಲ್ಲ ಜಿ ಪಿ ಎ ರಿಜಿಸ್ಟ್ರು ಅಂತದ್ದು ಐತೆ, ಸುಮಾರು ಒಂದು ಮೂರ್ ಸಾವಿರ ಖಾತೆ ಅಂತದೈತೆ. ಅದಕ್ಕೆ ಏನನ್ನ ವ್ಯವಸ್ಥೆ ಮಾಡಿಸಿ.
ಹೇಳಿದ್ದಾರೆ ಡಿ ಸಿ ಗಮನಕ್ಕೆ ಶಾಖೆ ಅದು ಜಿ ಪಿ ರಿಜಿಸ್ಟ್ರು, ಆಮೇಲೆ ಅಗ್ರಿಮೆಂಟ್ ರಿಜಿಸ್ಟ್ರು. ಲಾಸ್ಟಲ್ಲಿ ಅವರು ಡಿ ಸಿ ಅವರು ಎಲ್ಲ ಅದನ್ನು ಪರಿಶೀಲಿಸಿ ಅವರು ಯಾವ ಥರ ಮಾಡಬೇಕು ಅಂತ ಅವ್ರು ಹೇಳ್ತಾರೆ ಲಾಸ್ಟಲ್ಲಿ. ಇವಾಗ ಮಾಡೋದಿಲ್ಲ ಅದು.
ಮತ್ತೆ ಇನ್ನೊಂದು ಏನಾಗಿದೆ, ಕಟ್ಸ್ಕೊಂತಾ ಇದ್ವಿ, ಎಲ್ರಿಗೂ ಆಗ್ತದ ಅಂತ ಹೇಳ್ತಾ ಇದ್ದಾರೆ ಸರ್.
ಕಾರಣ ಇಲ್ಲ, ಅವ್ರು ಜಿ ಪಿ ರಿಜಿಸ್ಟ್ರದ್ದು ಅವ್ರ ಅಗ್ರಿಮೆಂಟು ಕಂದಾಯ
ಸರ್. ಅದೆಲ್ಲ
ಅವ್ರಿಗೆ ಏನಾಗುತ್ತೆ, ಇಲ್ಲೇ ಏನನ್ನ ಮಾಡಂಗಿದ್ರೆ ಶೂಟ್ನಿ ಮಾಡಿ, ಇಲ್ಲೇ ಏನನ್ನ ರದ್ದು ಮಾಡ್ರಿ.
ಗೊತ್ತಿಲ್ಲ. ಅದು
ಈಗ ತಕೊಂಡು ಅವ್ರಿಗೆ ಆಗಿಲ್ಲ ಅಂದ್ರೆ ನಗರಸಭೆ ಸದಸ್ಯರಿಗೆ ಅದು ಅವಮಾನ. ಎಲ್ಲೆಲ್ಲಿ ವಾರ್ಡ್ನಾಗ ತಗೊಂಡಿರ್ತಾರೆ ಅವ್ರಿಗೆ ಅವಮಾನ ಆಗುತ್ತೆ. ಅದಕ್ಕೆ ಯಾವ್ದಕ್ಕನ್ನ ನೀವು ಶಾಸಕರು ಕರ್ಕೋಬಹುದು, ಎಲ್ಲ ನಮ್ಮ ಪೌರಾಯುಕ್ತರು ಅವ್ರಿಗೆ ಕರ್ಕೊಂಡು ಹೋಗ್ಬೋದು, ಎಲ್ಲನ್ನ ಸರ್ಕಾರ ಹತ್ರ ಹೋಗ್ಲಿ, ಎಲ್ಲನ್ನ ಹೋಗಿ ಅದು ಏನನ್ನ ಒಂದು ವ್ಯವಸ್ಥೆ ಮಾಡ್ದಂಗೆ ಮಾಡಿಸ್ ಮಾಡಿಸ್ಬೇಕು.
ಸುತ್ತತ್ರ ಹೋಗಿ ಅವರೇ ತನಿಖೆ ಮಾಡಿ ಎಲ್ಲ ಬರ್ತಾರೆ ವಾರ್ಡ್ ವೈಸು.
ತಾವು ಜೊತೆಗೆ ಇದ್ರೇನೆ ಆ ಕೆಲಸ ಆಗೋದು, ಇದ್ದಿದ್ರೆ ಆಗಲ್ಲ.
ಹ್ಞೂ, ಆ ವಾರ್ಡ್ ಸದಸ್ಯರು ಇರಬೇಕು ಅಂತ ಹೇಳಿದಾರಲ್ಲ, ಸೂಚನೆ ಕೊಟ್ಟಿದ್ದಾರಲ್ಲ.
ಸದಸ್ಯರಲ್ಲ, ಅಧ್ಯಕ್ಷರು ಅವ್ರ ಜೊತೆಗೆ ಇದ್ರೆ ಇದು ಏನನ್ನ
ಅದ್ ಅಧ್ಯಕ್ಷರು ಇರ್ತಾರೆ, ಬರೀ ಕೂತು ನಾವು ಬರ್ತೀವಿ. ಕೆಲವ್ರು ನಮ್ಮ ವಾರ್ಡ್ ಬರಬಾರ್ದು, ಅಧ್ಯಕ್ಷರು ಯಾಕೆ ಬರ್ಬೇಕು, ನಾವೇ ಮಾಡ್ತೀರಿ ಅಂದ್ರೆ ಅದಕ್ಕೋಸ್ಕರ ಅವರು ಇರ್ತಾರೆ, ನಾವು ಇರ್ತೀವಿ, ಬರ್ತೀರಿ.
ನಮ್ಗೆ ಇದು ರೆವಿನ್ಯೂನು ಬರ್ತದೆ.
ಹೇಳಕ್ ಹೋಗ್ಬೇಡ್ರಿ ಅಂತ ನೀವೇ ಆನ್ಸರ್ ನೀವೇ ಕೊಡ್ಬೇಡ್ರಿ.
ಯಾಕಂದ್ರೆ ತುಂಬಾ ಇದು ತೊಂದರೆ ಆಗ್ತಾ ಇರ್ತದೆ.
ಯಾರು ಬರಬೇಡ ಅಂತ ಯಾರು ಹೇಳವ್ರ ಅಧ್ಯಕ್ಷರನ್ನ?
ಅದಕ್ಕೆ ಸ್ವಲ್ಪ ಇದು ಸಭೆನಾಗ ಹೇಳ್ತಾ ಇರೋದು, ಇದು ಒಂದು ರೆಕಾರ್ಡ್ ಮಾಡಿ ಸರ್.
ಒಬ್ರ ಹೆಸರು ಹೇಳ್ರಿ, ಯಾರೋ ಬರಬೇಡ ಅಂತ ಹೇಳಿರೋದು.
ಕಟ್ಕೊಂಡು
ಸರ್.
ನಿಮಿಷ
ಸರ್, ಅವ್ರ ಪಾಯಿಂಟ್ ನಾನು ಕ್ಲಾರಿಫೈ ಮಾಡ್ಬಿಡ್ತೀನಿ ಸರ್.
ನಾಳೆ ಕಟ್ಟಿಗೆ ಕಟ್ಟೆ ಹೆಸರು ಬರಬಾರ್ದು ನಗರಸಭೆಗೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಮಿಷನರ್ ಹೋಗಿದ್ರಲ್ಲ ಮೊನ್ನೆ.
ಈಗ ಸರ್, ಸರ್ಕಾರದ ಈಗ ಆದೇಶದಂತೆ ಏನು ಎ ಮತ್ತೆ ಬಿ ಖಾತಾ ಮಾಡೋದಕ್ಕೆ ಆಲ್ರೆಡಿ ಈಗ ನಮ್ಮ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಮೂವತ್ತೊಂದು ವಾರ್ಡಲ್ಲಿ ಎಲ್ಲರಿಗೂ ಏನು ಪಾಂಪ್ಲೆಟ್ಸ್ ಮತ್ತು ಮೈಕ್ ಮುಖಾಂತರ ಪ್ರಚಾರ ಮಾಡ್ತಾ ಇದೀವಿ. ಇನ್ನೂ ಮಾಡಬೇಕು, ಇನ್ನೂ ಹೆಚ್ಚಾಗಿ ನಾನು ಮಾಡ್ತೇನೆ. ಈಗ ನಮ್ಮ ನಗರಸಭಾ ಸದಸ್ಯರು ಏನಂದ್ರೆ ಈ ಜಿ ಪಿ ಎ ಹೋಲ್ಡರ್ಸ್ದು ಈಗ ಟ್ಯಾಕ್ಸ್ ತಗೊಂಡು ಅವ್ರಿಗೆ ಈ ಸ್ವತ್ತು ಕೊಡ್ಲಿಲ್ಲ ಅಂದ್ರೆ ನಮ್ಗೆ ಇದಾಗುತ್ತೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಸರ್ ಕ್ಲಾರಿಫಿಕೇಶನ್, ಈಗ ಸದ್ಯಕ್ಕೆ ನೋಟಿಫಿಕೇಶನ್ ಅಲ್ಲಿ ಏನು ಶುದ್ಧ ಕ್ರಯ ಪತ್ರ ಇರುವಂತದ್ದನ್ನು ಮಾತ್ರ ನಾವು ದುಪ್ಪಟ್ಟು ಆ, ತೆರಿಗೆ ವಸೂಲಿ ಮಾಡಿಕೊಂಡು ಮತ್ತೆ ಪ್ರ- ಕ್ರಮೇಣ ಮುಂದಿನ ವರ್ಷದಿಂದ ಒಂದು ಪಟ್ಟು ಕಟ್ಕೊಂಡು ವಸೂಲಿ ಮಾಡಿ ಅವ್ರಿಗೆ ಈ ಸೊತ್ತು ಬಿ ಸೊತ್ತು ಕೊಡಿ ಅಂತ ಹೇಳಿದ್ದಾರೆ.
ದರ್ಗೆ ಮಾಡ್ತಾ ಇರೋದು ಒಳ್ಳೇದು.
ಬಿ ಖಾತಾದಲ್ಲಿ ರಿಜಿಸ್ಟರ್ ಮಾಡಿ ನಾವೀಗ ಏನ್ ಜಿ ಪಿ ಎ ಸಾಕಷ್ಟು ಇರೋದ್ರಿಂದ ಈಗ ಸದ್ಯಕ್ಕೆ ನಿಯಮದಲ್ಲಿ ಸರ್ಕಾರದ ನಿಯಮಗಳಲ್ಲಿ ಇಲ್ಲ.
ಅದೇ ಅದೇ ದರ್ಗೆ ಕಟ್ಟೋಕೆ ನಾವು ಏನು ಅಡ್ಡ ಇಲ್ಲ.
ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೇವೆ. ಸರ್ಕಾರದಲ್ಲಿ ನಂತರ ಏನಾದ್ರು ತಿದ್ದುಪಡಿಗಳು ಆದೇಶ ಬಂದ ನಂತರ ಅದರ ಬಗ್ಗೆ ಕ್ರಮ ವಹಿಸ್ತೀವಿ. ಈಗ ದುಪ್ಪಟ್ಟು ಕಟ್ಟಿಸಿ ಎಕ್ಸ್ಟ್ರಾಕ್ಟ್ ಮಾಡೋಂಥದ್ದಿಲ್ಲ ಸರ್. ಅವ್ರ ಅರ್ಜಿಗಳು ಕಳ- ಕೊಟ್ಟಿದ್ದಾರೆ, ಸ್ಕ್ರೂಟ್ನಿಯಲ್ಲಿ ಇಟ್ಟಿದ್ದೀವಿ ಸರ್, ಸ್ಕ್ರೂಟ್ನಿಯಲ್ಲಿ ಇದ್ದೀವಿ.
ನೋಡಿ ನೋಡಿ ಆಗಿದ್ದಾಯ್ತು, ಆಗಿದ್ರೆ ಒಳ್ಳೇದು.
ಎಲ್ರಿಗೆ ಒಳ್ಳೇದಾಗುತ್ತೆ ಅದು.
ಆದೇಶ ಹೈಯರ್ ನಮ್ಮ ಏನು ಸಕ್ಷಮ ಪ್ರಾಧಿಕಾರದಿಂದ ಏನಾದ್ರು ಆದೇಶ ಬಂದಂತದ್ರಲ್ಲಿ ಮಾತ್ರ ಅವ್ರಿಗೆ ಟ್ಯಾಕ್ಸ್ ಕಂದಾಯ ಕಟ್ಟಿಸ್ಕೊಂಡು ನಂತರ ಈ ಸೊತ್ತು ಕೊಡುವಂಥದ್ದು ಕ್ರಮ ವಹಿಸ್ತೀವಿ. ಅದುವರೆಗೂ ಅವ್ರದ್ದು ವಿಲೆ ಇರುತ್ತೆ, ಇದು ಬಾಕಿ ಇರುತ್ತೆ ಮಾಡ್ತೀವಿ. ಸೋಫಾರ್ ನಗರಸಭೆ ಈಗ ಶಿಡ್ಲಘಟ್ಟದಲ್ಲಿ ಸುಮಾರು ಒಂದು ಸಾವಿರದ ಏಳ್ನೂರ ಅರವತ್ತೆರಡು ಅರ್ಜಿ, ಏಳ್ನೂರ ಇಪ್ಪತ್ತು ಅರ್ಜಿಗಳು ಏನು ಟ್ಯಾಕ್ಸ್ಗೆ ರೆಡಿ ಮಾಡಿ ಇಟ್ಟಿದ್ದೀವಿ.
ಬೇಕಾಗಿ ಏನು ಮಾಡಲ್ಲ ಯಾಕಪ್ಪ ಇದೆಲ್ಲ?
ಮತ್ತೆ ಐವತ್ತು ಅರ್ಜಿಗಳನ್ನ ಪ್ರೊಸೆಸ್ ಮಾಡಿದ್ದೀವಿ. ಅಂದ್ರೆ ಎಲ್ಲ ಸಕ್ರಮ ಇರುವಂತದನ್ನ ಒಂದು ನಿರೀಕ್ಷೆ ಒಂದು ಏನು ಒಂದು ಏಳ್ನೂರ ಇಪ್ಪತ್ತರಿಂದ ಒಂದು ಹತ್ತು ಲಕ್ಷ ಎಪ್ಪತ್ತಾರು ಲಕ್ಷ ಟ್ಯಾಕ್ಸ್ ನಿರೀಕ್ಷೆನೂ ಇದೆ ನಮ್ಗೆ. ಸೊ ಟೋಟಲಿ ಮತ್ತೆ ಬಿ ಖಾತೆ ಎ ಖಾತೆಗಳು ಸುಮಾರು ನೂರ ಇಪ್ಪತ್ತೆಂಟು ಅರ್ಜಿಗಳು ಬಂದಿತ್ತು. ಏನು ಫೆಬ್ರವರಿ ಹದಿನೆಂಟರಿಂದ ನೋಟಿಫಿಕೇಶನ್ ಆದ್ಮೇಲೆ ಇಂದ ನೂರ ಇಪ್ಪತ್ತೆಂಟರಲ್ಲಿ ನೂರ ಇಪ್ಪತ್ತೆಂಟು ಅರ್ಜಿಗಳನ್ನ ಪ್ರೊಸೆಸ್ ಮಾಡಿದ್ದೀವಿ. ಇದರಲ್ಲಿ ನೂರ ಎರಡು ಕ್ಲಿಯರ್ ಮಾಡಿದ್ದೀವಿ ಸರ್. ಇನ್ನು ಇಪ್ಪತ್ತ ಆರು ಬಾಕಿ ಇದೆ, ಅದನ್ನ ಪರಿಶೀಲನೆ ಹಂತದಲ್ಲಿದೆ. ಅದನ್ನು ಸಹ ಒಂದ್ ಎರಡು ಮೂರು ದಿವಸದಲ್ಲಿ ಪ್ರೊಸೆಸ್ ಆಗುತ್ತೆ. ಏನು ಬಿ ಖಾತಾದ ಏನಿದೆಯೋ ಈಗ ಆದಷ್ಟು ಈಗ ನಮ್ಮ ಏನು ರೆವಿನ್ಯೂ ಕಂದಾಯ ಅಧಿಕಾರಿ ಮತ್ತೆ ನಿರೀಕ್ಷಕರು ಮತ್ತೆ ಬಿಲ್ ಕಲೆಕ್ಟರ್ಸ್ಗೆಲ್ಲ ಸೂಚನೆ ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ವಿಳಂಬ ಆಗಬಾರ್ದು, ಮತ್ತೆ ಟ್ಯಾಕ್ಸ್ ಅಲ್ಲಿ ಯಾವುದೇ ಲೋಪದೋಷ ಆಗ್ಬಾರ್ದು ಆಗ್ಬಾರ್ದು ಟ್ಯಾಕ್ಸ್ ಏನಿದೆಯೋ ಅದನ್ನ ಕಟ್ಟಿಸ್ಕೊಂಡು ದುಪ್ಪಟ್ಟು ಕಟ್ಟಿಸ್ಕೊಂಡು ನೀರಿನ ಏನು ಶುಲ್ಕ ನೀರಿನ ಸಂಪರ್ಕ ಇದ್ರೆ ಅದ್ರ ಶುಲ್ಕ ತಗೊಂಡು ಅಪ್ಡೇಟ್ ಆದ್ಮೇಲೆ ಕ್ಲಿಯರ್ ಆದ್ಮೇಲೆ ಟ್ಯಾಕ್ಸ್ ಎಲ್ಲ ನಂತರ ಈ ಸೊತ್ತನ್ನ ಅವ್ರಿಗೆ ಕೊಡಿ ಅಂತ ಅದ್ರ ಬಗ್ಗೆ ಆಲ್ರೆಡಿ ನಾನು ಸೂಚನೆ ಕೊಟ್ಟಿದ್ದೇನೆ.
ಇಲ್ಲ, ಅದು ಏನಾಗ್ತಾ ಇಲ್ಲ
ಯಾವುದೇ ನಗರಸಭೆ ನಡೆಯುವುದಿಲ್ಲ. ನಿರ್ವಹಣೆ ಮಾಡ್ಬೇಕಂದ್ರೆ ಒಂದ್ ತಿಂಗಳಿಗೆ ನಮ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಬೇಕು. ಒಂದ್ ವರ್ಷಕ್ಕೆ ಸರಿಸುಮಾರು ಒಂದ್ ಎರಡೂವರೆ ಕೋಟಿಯಿಂದ ಮೂರು ಕೋಟಿ ನಿರ್ವಹಣೆ ಬೇಕು, ಕುಡಿಯೋ ನೀರಿಗೆ, ಸ್ವಚ್ಛತೆಗೆ, ಬೀದಿ ದೀಪ ನಿರ್ವಹಣೆ ಮಾಡೋದಕ್ಕೆ, ಮತ್ತೆ ಕಚೇರಿ ಆಡಳಿತ ನಡೆಸೋದಕ್ಕೆ. ಆ ಕಾರಣ ಸರ್ಕಾರ ಒಳ್ಳೆ ಒಂದು ಸುವರ್ಣ ಅವಕಾಶ ಕೊಟ್ಟಿದೆ. ಇನ್ನು ಬಿ ಖಾತೆ ಮತ್ತೆ ಏನು ತೆರಿಗೆ ವಸೂಲಿ ಮಾಡಿ ನಗರ ಸ್ಥಳೀಯ ಸಂಸ್ಥೆಗಳು ಸಂಪನ್ಮೂಲ ಭರಿತರಾಗಬೇಕು ಅಂತ ಈ ನಿಟ್ಟಲ್ಲಿ. ಸೊ ಎಲ್ಲಾರು ನಗರಸಭಾ ಸದಸ್ಯರುಗಳು ತಮ್ಮ ಮೂವತ್ತೊಂದು ವಾರ್ಡಲ್ಲೂ ಎಲ್ಲರಿಗೂ ಯಾರು ಈ ತರ ಇದೆ ಏನೋ ಕಂದಾಯ ಕಟ್ಟಿದ್ದಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಊರಿನ ಏನು ಅಭಿವೃದ್ಧಿಗೆ ಕಂದಾಯ ಕಟ್ಟಿಸಿ ಅವ್ರು ಏನ್ ಈ ಈ ಎಕ್ಸ್ಟ್ರಾಕ್ಟ್ ಏ ಖಾತಾ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರೆ ಎ ಎ ಸಿಗುತ್ತೆ ಅವ್ರಿಗೆ. ಬೇರೆ ಏನು ಸರ್ವೆ ನಂಬರ್ಸು ಆ ಥರ ಇದ್ದು ನಮ್ಮ ನಗರ ವ್ಯಾಪ್ತಿಯಲ್ಲಿ ಇದ್ದಾಗ ಅವ್ರಿಗೆ ಬಿ ಖಾತಾ ಸಿಗುತ್ತೆ. ಅದ್ರ ಬಗ್ಗೆ ಸೂಕ್ ತೆರಿಗೆ ಪಾವತಿಸ್ಕೊಂಡು ನಾವು ಎಕ್ಸ್ಟ್ರಾಕ್ಟ್ ಇಶ್ಯೂ ಮಾಡ್ತೀವಿ ಸರ್. ಅದ್ರ ಅದಕ್ಕೆ ಎಲ್ಲ ನಗರಸಭಾ ಸದಸ್ಯರು ಸಹಕಾರ ಕೊಟ್ಟು ಕಂದಾಯ ಅವ್ರಿಗೆ ಪಾವತಿಸೋದಕ್ಕೆ ಸಹಕಾರ ಕೊಡಬೇಕು ಅಂತ ನಾನು ಎಲ್ಲ ನಗರಸಭಾ ಸದಸ್ಯರಲ್ಲಿ ಊರಿನ ಅಭಿವೃದ್ಧಿಗೋಸ್ಕರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್.
ಅಲ್ಲ, ಅದನ್ನ ಪರಿಶೀಲನೆ ಮಾಡಿ. ಈಗ ಹೊಸದಾಗಿ ಖಾತಾ ಮಾಡ್ತಾ ಇದೀವಿ. ನೂರ್ ಜನ ಇದ್ದಾಗ ಹತ್ತು ಜನಕ್ಕೋಸ್ಕರ ನೂರ್ ಜನ ನಿಲ್ಸ್ಕೊಳಕ್ ಆಗಲ್ಲ. ಇವಾಗ ಪ್ರತಿಯೊಬ್ಬರಿಗೂ ಅನುಕೂಲ ಮಾಡ್ಕೊಡಿ. ನಮ್ಮ ಮೂಲ ಸರ್ ಹೇಳ್ದಂಗೆ ಇಟ್ಕೊಂಡು ಹತ್ತು ಜನ ಕೊಟ್ಟವ್ರೆ, ತೊಂಬತ್ತು ಜನ ಕೊಟ್ಟಿಲ್ಲ ಅಂದ್ರೆ ತೊಂಬತ್ತು ಜನಕ್ಕೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ಅದು ಆ ಸೊತ್ತು ಬಂದು ನಗರಸಭೆ ಇದು ಸರ್ಕಾರಿ ಸೊತ್ತು ಇರುತ್ತೆ, ನಾಳೆ ಇರುತ್ತೆ. ಅದನ್ನ ದಯವಿಟ್ಟು, ಯಾಕಂದ್ರೆ ಇದು ಮೀಟಿಂಗು, ಮೀಟಿಂಗ್ ಅಲ್ಲಿ ರೆಕಾರ್ಡ್ ಆಗುತ್ತೆ. ನೀವು ಮಾಡ್ತೀನಿ ಅಂತ ಹೇಳ್ಬಿಡೋದು ಮಾಡೋದಲ್ಲ. ಅದನ್ನ ಪರಿಶೀಲನೆ ಮಾಡಿ ಸ್ಲಂ ಬೋರ್ಡ್ ಕಳ್ಸ್ಕೊಡಿ, ಸ್ಲಂ ಬೋರ್ಡ್ ಇಂದ ಖಾತಾ ಕೊಡ್ಲಿ, ಆ ಸ್ಲಂ ಬೋರ್ಡ್ ಇಂದ ಅವ್ರಿಗೆ ಹಕ್ಕುಪತ್ರ ಕೊಡ್ಲಿ, ಅವಾಗ ಖಾತಾ ಮಾಡೋರಂತೆ.
ಅದು ಏನು ಸರ್ಕಾರಿ ಕಾಲುವೆ ಅಲ್ಲ ಅದು.
ನೀವ್ ಹೇಳೋದ್ರಲ್ಲೇ ನಮ್ಮಂತ ಭಾರಿ ದಡ್ರು ಅಂತ ಹೇಳ್ತಾರೆ.
<laughs>
ಜೋರಾಗಿ ಜೋರಾಗಿ ಮಾತಾಡ್ತೀನಿ.
ರೇಷ್ಮೆ ಸರ್ಕಲ್ವರೆಗೂ ಮೂವತ್ತೆಂಟು ಮೂವತ್ತೆಂಟು ಲಕ್ಷ ರೂಪಾಯಿ ಟೆಂಡರ್ ಆಗಿದೆ. ಅದು ಆಗಿಲ್ಲ ಇದುವರೆಗೂ. ಆ ಕಾಂಟ್ರಾಕ್ಟರ್ನ ಕರೆಸಿ ಅದನ್ನ ಸ್ವಲ್ಪ ಮಾಡಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಅವಧಿಯಲ್ಲಿದ್ದಾಗ ಶಾಸಕರ ಮುಮ್ಮುಖದಲ್ಲೇ ಅಂಬೇಡ್ಕರ್ ಅವರ ಪುತ್ಥಳಿಕೆ ಮತ್ತು ಡಿಜಿಟಲ್ ಲೈಬ್ರರಿಗೆ ಅಂತೇಳಿ ಲೆಟರ್ ಅನ್ನ ಕೊಟ್ಟಿದ್ದೀನಿ.
ಬಡಿ ಸರ್, ಯಾವ್ದು
ಅದ್ರ ಬಗ್ಗೆ ಸ್ವಲ್ಪ ವಿವರಣೆಯನ್ನ ನೀಡಬೇಕು ಅಂತೇಳಿ ತಮ್ಮಲ್ಲಿ ಮನವಿನ ಮಾಡ್ತೀನಿ.
ಸುಮಾರು ಎರಡು ಮೂರು ವರ್ಷ ಆದ
ಮಾಡಿ ನಾನು ಅದನ್ನ ಕೊಟ್ಟಿದ್ದು, ಯಾಕಂದ್ರೆ ಅಲ್ಲಿರೋ ವಾತಾವರಣ ಸರಿ ಹೋಗ್ಬೇಕು. ಅಂಬೇಡ್ಕರ್ನ ನೋಡಿ ಆದ್ರೂ ಅವರಂತ ಅಷ್ಟ ಆಗ್ದಿರ ಇದ್ರು ಅವರ ಅನುಗುಣವಾಗಿ ನಡೀಲಿ, ಅಲ್ಲಿರುವಂತ ಪೀಳಿಗೆ ಎಲ್ಲ ಇನ್ನೂ ಅಭಿವೃದ್ಧಿ ಆಗಲಿ ಅಂತೇಳಿ ಅನ್ನೋ ಉದ್ದೇಶದ ಅನ್ನೋ ಉದ್ದೇಶದ ಮೇರೆಗೆ ನಿಮ್ಗೆ ಕೊಟ್ಟಿದ್ದು. ಅದ್ರ ಬಗ್ಗೆ ವಿಚಾರಣೆನೇ ತಗೊಂಡಿಲ್ಲ. ಅದ್ರ ಬಗ್ಗೆ ಇವಾಗ ಸ್ವಲ್ಪ ವಿವರಣೆಯನ್ನ ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿನ ಮಾಡ್ತೀನಿ. ಅವಾಗ ಅಧ್ಯಕ್ಷರು ಇದ್ದಿದ್ದು ಶ್ರೀಮತಿ ಸುಮಿತ್ರಾ ರಮೇಶ್ ಅವರು ಇದ್ದಿದ್ದು.
ಕುತ್ಕೊಳ್ಳಿ.
ಎರಡು ಕಡೆ ಮಾಡಿದ್ದೀವಿ, ಅದು ಮಾಡ್ಕೊಡ್ತಾರೆ ಸರ್. ಮತ್ತೆ ಇವ್ರು ಹೇಳ್ದಂಗೆ ಲೈಬ್ರರಿದು ನಮ್ಮ twenty four point one zero ಸ್ಕೀಮಲ್ಲಿ amount ಬರುತ್ತೆ ಸರ್. ಅದನ್ನು ನೆಕ್ಸ್ಟು
ಅಲ್ಲಿ ಅಲ್ಲಿ ಕಟ್ಟಡ ದುರಸ್ತಿ ಆಗಿದೆ ಸರ್.
ಇರಿ ಮೇಡಮ್.
ಅಲ್ಲಿ ಬಂದು ಶ್ರೀಕಾಂತ್ ಸತ್ಯ ಮಾಡ್ಕೊಂಡು ಹೋದ್ರು. ಅದ್ರ ಬಗ್ಗೆ ಇದುವರೆಗೂ ಏನು ಮಾತಾಡೇ ಇಲ್ಲ. ಯಾಕೆ ನಾವ್ ಹಿಂದುಳಿದವ್ರು ಅಂತ ಹೇಳಿ ನಾ ದೌರ್ಬಲ್ಯ ಮಾಡ್ತಿದ್ರ ನಮ್ಮ ಮೇಲೆ? ಯಾಕೆ ನಾವೇನಾದ್ರೂ ಯೋಜನೆ ವಹಿಸ್ಕೊಳ್ಳಲ್ಲ?
ಮೇಡಮ್, ಈಗ
ಯಾಕಂದ್ರೆ ನಾವು ಜನರಲ್ವಾ? ಅಲ್ಲಿರೋ ಮಕ್ಕಳು ಮಕ್ಕಳಲ್ವಾ? ವಿದ್ಯಾವಂತರಾಗ್ಬಾರ್ದಾ? ಅವ್ರಿಗೋಸ್ಕರನೇ ನಾನು ಇದನ್ನ ಉದ್ದೇಶಪೂರ್ವಕವಾಗಿ ನಾನು ಇದನ್ನ ಹೇಳ್ತಾ ಇರೋದು. ಅದ್ರ ಬಗ್ಗೆನೇ ನೀವು ವಿಚಾರಣೆನೆ ಮಾಡಿಲ್ಲ ಅಂದ್ರೆ ಹೇಗೆ ಸರ್? ಅಲ್ಲಿರೋ ಮಕ್ಕಳು ವಿದ್ ವಿದ್ಯಾವಂತರಾಗೋದು, ಮುಂದೆ ಬೆಳವಣಿಗೆ ಆಗೋದು ಹೇಗೆ?
ಲೆಟರ್ ಅವರು
ಇಲ್ಲ ಇದರಲ್ಲಿ ನೀವೇನ್ ಮಾಡ್ಬೇಕಂತಿದ್ರ ಅದನ್ನ ಈ ಸಭೆಯಲ್ಲಿ ಇವಾಗ್ಲೇ ಹೇಳ್ಬೇಕು ಅಂತ ಹೇಳ್ಕೊಂಡೆ ಬಂದಿದೀವಣ್ಣ.
ಇದೆ. ಇದ್ರ ಬಗ್ಗೆ ಏನು ಪ್ರಸ್ತಾವನೆ ಪ್ರಸ್ತಾವನೆ ಏನಿದೆಯೋ ಇದ್ರ
ಆರು ವರ್ಷ ಆಗೋಯ್ತು, ಇನ್ನು ಆರು ತಿಂಗಳಿದೆ, ಅದೇ ಆಗುತ್ತೋ ಇಲ್ಲ ಗೊತ್ತಿಲ್ಲ
ಕಮಿಷನ್ಗೆ ಅಧ್ಯಕ್ಷರಿಗೆ ಗಮನಕ್ಕೆ ಬಂದಿದೆ, ಈ ಸರ್ತಿ ಮಾಡ್ತಾರೆ ಬಿಡು.
ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀನಿ ಮೇಡಮ್. ಹಿಂದಿನ ಏನು ಆಯುಕ್ತರು ಯಾರು ಗೊತ್ತಿಲ್ಲ, ಈಗ ನಾನು ಕಳೆದ ಒಂದು ಹತ್ತು ಹದಿನೈದು ದಿವಸ ಇದ್ದೀನಿ. ಏನ್ ತಾವು ಪ್ರಸ್ತಾವನೆ ಹೇಳಿದ್ದೀನಿ ಪುತ್ಥಳಿದು ಮತ್ತೆ ಡಿಜಿಟಲ್ ಲೈಬ್ರರಿದು, ಈ ಬಗ್ಗೆ ಪರಿಶೀಲನೆ ಮಾಡಿ ಮುಂದಿನ ಸಭೆಗೆ ಏನಿದೆಯೋ ಅದನ್ನ ನಾನು ಮಾಹಿತಿ ಕೊಡ್ತೀನಿ.
ಸರ್.
ಈಗ ನಮ್ಮ
ಇವಾಗ ನಾವು ಅಧಿಕಾರ ತಗೊಂಡು ಆರು ವರ್ಷ ಇದೆ, ಅದ್ರಲ್ಲಿ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಬಟ್ ಮುಂದಿನ ಪೀಳಿಗೆಗಾದ್ರೂ ಅದು ಅನುಕೂಲ ಆಗಲಿ ಅನ್ನೋ ಉದ್ದೇಶ ಒಂದೇ ಅಷ್ಟೇ.
ಅನುಕೂಲ ಆಗಲಿ. ಸರಿ ಮೇಡಮ್, ಇದ್ರ ಪರಿಶೀಲನೆ ಮಾಡಿ ತಮಗೆ ಮಾಹಿತಿ ಕೊಡ್ತೀನಿ ಮೇಡಮ್.
మాకేం భయం లేదు.
ఆరేండ్ల ఐదేండ్ల
ఊరప్ప ఆడైతే మేము చేసిందా, మీరు చేసిందా? మేము చేస్తామా? మీరే కదా
ಸರ್, ಇನ್ನೊಂದು
మేమేం చేయలేదు కదా.
ಮೇಲೆ ಹದಿನಾಲ್ಕು ವಾರ್ಡ್ಗಳಲ್ಲಿ ಹೇಳ್ದಂಗೆ ಮೋಟ್ರ್ಗಳವರು ನಮ್ದೆಲ್ಲ ಸುಭಿಕ್ಷವಾಗೈತೆ, ಚೆನ್ನಾಗೈತೆ ಅಂತ ಇದ್ರಲ್ಲ, ಮೋಟ್ರ್ಗಳವ್ರ ಹತ್ರ ಅದು ನೀವೇ ಬಂದು ನಮ್ಮ ಇಂಜಿನಿಯರ್ ಸಾಹೇಬರು ಅಧ್ಯಕ್ಷರು ಬಂದು ಮೋಟ್ರ್ ಬಿಟ್ಟಿದ್ದೀರಿ.
ನೀವು ఏం చేస్తాం మేము అట్టుకుంటున్నా ఏం కావాలంటే.
ಮೋಟ್ರ್ ಬಿಟ್ಟು ನೀರು ಬರ್ತಾ ಇದೆ. ಈಗ ಬಿಸಿಲು ಕಾಲದಲ್ಲಿ ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಆಗ್ತಾ ಇದೆ. ಯಾರು ಸುಮ್ನೆ ಕೂತಿದ್ದೀರ ಅಷ್ಟೇ, ಉಗಿತಾ ಇದಾರೆ ಜನ ನಮ್ಮನ್ನ ಆಚೆ ಕಡೆ. ದಯವಿಟ್ಟು ಅದನ್ನ ನಮಗೆ ಫಸ್ಟ್ ಬಿಲ್ ಕೊಡೋದ್ ಕಲೀರಿ. ಅವ್ರು ಅವ್ರು ಬಿಲ್ ಕೊಡಿ ನೀರು ಅವ್ರಿಗೆ ಬಿಸಿಲು ಕಾಲದಲ್ಲಿ.
ಬಿಲ್ ಕೊಡಿ, ಮೋಟರ್ ಬಿಲ್.
ಇದು ಒಬ್ಬರದಲ್ಲ, ಮೂವತ್ತೊಂದು ಜನನು ಹೇಳ್ತಾ ಇರೋದು. ಅವ್ರಿಗೆ ಯಾರು ಅನ್ಯಾಯ ಮಾಡ್ಬೇಡ್ರಿ. ಫಸ್ಟ್ ಅವ್ರು ದುಡ್ಡು ಕೊಟ್ರೆ ನಾಳೆ ಜನ ನೀರ್ ಕೊಡ್ಬೋದು.
ಮೊದಲ ಆದ್ಯತೆ ಅವ್ರು ಕೊಟ್ಬಿಟ್ಟು ಅವ್ರು ಕೊಟ್ಬಿಡಿ.
ಸರ್, ನಮ್ದು ನಿಲ್ಸ್ಕೊಂಡು ಫೋಟೋ ಹೊಡೆದಾರೆ, ಮೋಟರ್ ಬಿಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಆ motor number sir, motor number, E M I number ಎಲ್ಲ ನಂಬರ್ ತಗೊಂಡು ಜಿ ಪಿ ಎಸ್ ಮಾಡ್ಕೊಂಡು ನಮ್ ನಿಲ್ಸಿ ಫೋಟೋ ತೆಗ್ದವ್ರ. ಆದ್ರೂ ಶಾಸಕರು ಹೇಳ್ತಾರೆ ಕಳ್ತಾರ ಮೋಟರ್ ಅಂತ ಹೇಳ್ತಾರೆ. ಎಲ್ಲ ಬಂಡವಾಳ ಹಾಕಿಲ್ಲ ಅಂತ ಪಾಪ.
ಎಲ್ಲ ಕೊಟ್ಟಿದ್ದು ಪಾರ್ಟ್ ಪೇಮೆಂಟ್ ಅವ್ರಿಗೆ ಕೊಟ್ಟಿದ್ದೀವಿ.
ಎರಡು ಲಕ್ಷ ಕೊಟ್ಟಿದ್ದೀರಂತೆ.
ಮುಂದಿನ ದಿನಗಳಲ್ಲಿ ಅವ್ರಿಗೇನು ಸಮಸ್ಯೆ ಆಗ್ದಿರೋ ತರ ಅವ್ ನಿರ್ವಹಣೆ ಮಾಡೋಕ್ಕೆ
ಸರ್, ಇಲ್ಲ ಸರ್, ಸುಳ್ಳು ನೀವು ಹೇಳ್ತಾರೆ. ನೀವು ಎರಡು ಲಕ್ಷ ಕೊಟ್ರೆ ಇವತ್ತು ಹೇಳ್ತೀನಿ, ಇಲ್ಲ ಅವ್ರು ಮೋಟ್ರ್ ಎತ್ತು ವಾಪಸ್ ಕೊಟ್ರು. ನಮ್ ಕೈಲಿ ಆಗ್ತಾ ಇಲ್ಲ. ನಮಗ್ ಬಂದು ಬೈಕ್ ಬಂದಂಗ ಮಾತಾಡ್ತಾವ್ರೆ. ಇದು ಯಾವ್ದೇ ಇದು ಪಕ್ಷಾತೀತವಾಗಿ ಹೇಳ್ತಾ ಇದೀವಿ ಎಲ್ಲಾ ವಾರ್ಡ್ಗಳಲ್ಲೂ. ಯಾಕಂದ್ರೆ ನನ್ನ ಹತ್ರನೇ ಫೋಟೋಸ್ ಇದೆ. ಏನ್ ಸರ್ ಇಂಜಿನಿಯರ್ ಸಾಹೇಬ್ರೆ, ನಿಜನಾ ಬಿಡ್ಸಿದ್ದೀರಾ? ಬಿಡಿಸಿದ್ದೀರಾ? ಬೇರೆ ಕತೆಗಳು ನಮಗ್ ಬೇಕಿಲ್ಲ. ಅವ್ರಿಗೆ ನೀರು ದುಡ್ಡು ಕೊಡ್ರಿ, ಇಲ್ಲ ಅಂದ್ರೆ ನಾಳೆ ಮೋಟರ್ ಎತ್ತು ಕೊಟ್ಬಿಟ್ರೆ ಜನಗಳು ಬಂದು ಇಲ್ಲೇ ಕುತ್ಕೊತಾರೆ.
ಸರ್, ಈಗ
ಇದ್ರಲ್ಲಿ.